ಹಾಯ್ ಎಲ್ರಿಗೂ, ಬೆಳಗಿನಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ.
ಕ್ರೈ ಕ್ರೈ
ಇವಾಗ ಗಂಟೆ ಐದೂವರೆ.
ಚಳಿ
ಮಕ್ಕಳಿಗೆ ಎಕ್ಸಾಮ್ ಇದೆ, ಹಾಗಾಗಿ ಸ್ವಲ್ಪ ಬೇಗ ಎದ್ದು ಓದಿಸ್ತಾ ಇದ್ದೇನೆ.
ಚಳಿ ಆಗ್ತದೆ.
ಇಲ್ಲದಿದ್ದರೆ ಅವರು ಏಳುವಾಗ ಲೇಟ್ ಆಗ್ತದೆ ಬೆಳಿಗ್ಗೆ. ಸಮಿತಿಗೆ ತುಂಬ ರಜೆ ಆದ ಕಾರಣ ತುಂಬ ಪೆಂಡಿಂಗ್ ಆಯಿತು ಈ ಸಲ ಓದಲಿಕ್ಕೆಲ್ಲ. ಹಾಗಾಗಿ ಒಂದು ಕಡೆ ಸ್ಪೆಲ್ಲಿಂಗ್ ಕೂಡ ಕಲಿಬೇಕಲ್ಲ. ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಇವಾಗ.
ಕ್ರೈ ಕ್ರೈ ಕ್ರೈ. ಈ ಸಲ ಸಮಿತಿ ತುಂಬ ರಜೆ ಆಯಿತು, ಹಾಗೆ ಓದಿ ಆಗಲಿಲ್ಲ. ಸಮಿತಿಗೆ ಹುಷಾರಿಲ್ಲ ಅಂತ ರಜೆ ಮಾಡಿದ್ದಲ್ಲ, ಹಾಗೆ ಬಿಕಮ್ ಬಿಕಮ್ ಹಾಗೆ ಎಲ್ಲ ಪೆಂಡಿಂಗ್ ಆಯಿತು. ನನಗೆ ಸಾಕಾಯಿತು ಮಾತ್ರ, ಎರಡು ದಿವಸದಲ್ಲಿ ಸಾಕಾಗಿ ಹೋಯಿತು. ಇದಾದ ಜೆಪ್ಪುಣ ಅಲ್ಲ ಕುಳ್ಳುದಕ ಸ್ಟ್ರೈಟ್ಗಳು. ಹಾಂ ಲಕ್ ಮಂದ್ರಿಡಿ ಪಾ ಜೆ ನಿದ್ರೆ ಬರ್ಪುಂಡು ಖುಷಿ. ಚಳಿದಾಲ ಆಪುಜಿ ಸಮಿತಿ ಕುಳ್ಳು ಜನ ಚಳಿ ಆಪುಜಿ ಲಕ್ ಏನಾಗ್ತಿದೆ. ಹ್ಞೂ ಓದನ್ನು ಸ್ಟ್ರೈಟ್ ಕೊಳ್ಳುದು ಓದೋಡು.
ತುಂಬ ರಜೆಯಾಗಿ ಕಷ್ಟ ಆದದ್ದು. ರಜೆ ಅಂತ ಹೇಳಿದರೆ ಹುಷಾರಿಲ್ಲ ಆಯ್ತಲ್ಲ, ಜ್ವರ ಇದ್ದ ಕಾರಣ ರಜೆ ಮಾಡಿಸಿದೆ ಮಕ್ಕಳಿಗೆ. ಸಮಿತಿಗೆ ತುಂಬ ರಜೆ ಆಯಿತು, ಖುಷಿಗೆ ಸಹ ರಜೆ ಆಯಿತು. ಮತ್ತು ಮಳೆಗಾಲ ಅಂತ ಮಳೆಗೆ ಜೋರಾಗಿ ಸ್ಕೂಲಿಗೆ ಕೂಡ ರಜೆ ಕೊಟ್ಟಿದ್ದರು. ಹಾಗೆ ಪೋರ್ಷನ್ ಎಲ್ಲ ಬೇಗ ಬೇಗ ಮುಗಿಸಿದ್ರು. ಇವಾಗ ಎಕ್ಸಾಮ್ ಆಗುವ ಕಷ್ಟ ಆಗ್ತದೆ.
ನಾನಿವಾಗ ತಿಂಡಿ ಮಾಡಲಿಕ್ಕೆ ಅಂತ ಬಂದೆ. ಬೆಳಗ್ಗೆದೊಂದು ಬ್ರೇಕ್ಫಾಸ್ಟ್ ಆಗಬೇಕಲ್ವ. ಅವರು ಬೇಗ ಹೋಗಿದ್ದಾರೆ, ಯಜಮಾನ್ರು ಇವತ್ತು ಬೇಗ ಡ್ಯೂಟಿ ಉಂಟು ಅಂತ ಅವರು ಇವತ್ತು ಐದೂವರೆ ಗಂಟೆಗೆ ಹೋಗಿದ್ದಾರೆ. ಹಾಗೆ ಮಕ್ಕಳಿಗೆ ಏನಾದರೂ ಮಾಡುವ ಅಂತ ನಾನು ಅಪ್ಪ ಮಾಡಿದೆ. ನಿನ್ನೆಯ ಹಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿತ್ತು, ಅದರಲ್ಲೇ ಅಪ್ಪ ಮಾಡಿದೆ ನನಗೆ ಮತ್ತು ಮಕ್ಕಳಿಗೆಲ್ಲ. ಮಕ್ಕಳು ಮತ್ತು ಅಷ್ಟೇ ತಿನ್ನೋದು, ಹಾಗೆ ಆ ಹಿಟ್ಟು ಸಾಕು ಅಂತ ಅದರಲ್ಲೇ ನಾನು ಅಪ್ಪ ಮಾಡಿದ್ದೇನೆ.
ಅವ್ರದ್ದು ತಿಂಡಿ ಎಲ್ಲ ಆಯಿತು, ಟಿಫಿನ್ ಒಂದು ಹಾಕಿ ಬಿಡುವ ಅಂತ. ಮಧ್ಯಾಹ್ನದವರೆಗೆ ಸ್ಕೂಲ್ ಉಂಟು, ಎರಡು ಗಂಟೆವರೆಗೆ, ಎರಡೂವರೆವರೆ ಎರಡೂವರೆವರೆಗೆ ಸ್ಕೂಲ್ ಉಂಟು ಅವರಿಗೆ. ನನಗೆ ಸಹ ಸ್ವಲ್ಪ ದಿವಸ ಆಯಿತು ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳಿದರೆ ಮೊನ್ನೆ ಜ್ವರ ಬಂತಲ್ಲ, ಜ್ವರ ಬಂದ ನಂತರ ಅಷ್ಟಾಗಿ ಏನೊಂದು ಉಲ್ಲಾಸ ಇಲ್ಲ, ತಲೆಯಲ್ಲಿ ಕಫ ಕಟ್ಟಿದಾಗೆ ಆಗುದು. ನಿನ್ನೆ ಫುಲ್ ನನಗೆ ತಲೆನೋವಿತ್ತು. ಈ ಜೋರು ಶೀತ ಆದರೆ ಕಫ ಆಗ್ತದೆ, ತ ಇಲ್ಲೆಲ್ಲ ನೋವು ಆಗ್ತದೆ. ನಿಮ್ಗೆ ಹೇಳಿದರೆ ಗೊತ್ತಾಗ್ಬೋದು, ಇಲ್ಲಿ ಮುಖದಲ್ಲೆಲ್ಲ ಒಂಥರ ಕಫ ನಿಂತು ಇಲ್ಲೆಲ್ಲ ಒಂಥರ ನೋವು ಆಗೋದು ಹಾಗೆ. ಹ್ಞೂ ಕನ ಕನ ನಿನ್ನಲ್ಲಿ ತಗೊಬ್ಬಿ ಹಾಂ ಪಾಡುವೆ. ಟಿಫಿನ್ ಒಂದು ತುಂಬಿಸಿ ಅವರನ್ನು ಸ್ಕೂಲಿಗೆ ಕಳಿಸಿದ್ರು. ಇವತ್ತಾದರೆ ಎಕ್ಸಾಮ್ ಆಯಿತು. ಒಂದು ಮಕ್ಕಳು ಹತ್ತನೇ ಕ್ಲಾಸಿನವರೆಗೆ ಪ್ಯಾರೆಂಟ್ಸ್ನವರಿಗೆ ತುಂಬ ಕಷ್ಟ, ಒಟ್ಟಿಗೆ ಕೂತ್ಕೊಳ್ಳೇಬೇಕಾಗ್ತದೆ ಹತ್ತನೇ ಕ್ಲಾಸ್ ಆಗುವವರೆಗೆ. ಮತ್ತೆ ಆದರೂ ಅವರಿಗೆ ಗೊತ್ತಾಗ್ತದೆ ಅಲ್ವಾ. ಹಾಗೆ ಖುಷಿಯ ಹತ್ರ ಈ ಸಲ ಜಾಸ್ತಿಯಾಗಿ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ, ಸಮಿತಿಗೆ ಸಮಿತಿನೊಟ್ಟಿಗೆ ಕೂತ್ಕೊಳ್ಬೇಕಾಗಿ ಬಂತು ಈ ಸಲ, ತುಂಬ ಕ್ಲಾಸ್ ಕಟ್ಟಾದ ಕಾರಣ. ಹಾಗೆ ಖುಷಿದು ಗೊತ್ತಿಲ್ಲ ಏನೆಲ್ಲ ಮಾಡಿದಾಳೆ ಅಂತ, ಇನ್ನು ಪೇಪರ್ ಸಿಕ್ಕುವಾಗ ಗೊತ್ತಾಗ್ತದಲ್ಲ ಖುಷಿ.
ಅಲ್ಲ, ಕಮ್ಮಿ ಮಾಡ್ತಿ.
ಹಾಂ
ಸಿಕ್ಕಿದ್ರೆ ನೀವು
ಹೇಳಿದ ಕೇಳಿದ್ರ ಕಮ್ಮಿ ಮಾರ್ಕ್ ಸಿಕ್ಕಿದ್ರೆ ನಾನು ಹೊಣೆ ಅಂತ, ನಾನು ಕಲಿಸ್ಲಿಲ್ಲ ಅಂತ ಅವಳಿಗೆ. ನಾನು ಕಲಿಸಿ ನೀನು ಐದನೇ ಕ್ಲಾಸ್ ಆಯ್ತು, ಐದನೇ ಕ್ಲಾಸ್ ಆಗುವ ಅವ್ರು ಅವರಿಗೆ ಓದಲಿಕ್ಕೆ ಗೊತ್ತಾಗ್ತದೆ.
ಹೌದು, ನೀವು ಒಂದು ಕೇಳ್ಬೇಕಲ್ವ ಕ್ವಶನ್?
ಎಂತ ಕೇಳುದು?
ಕ್ವಶನ್ ಕೇಳ್ಬೇಕು.
ಕ್ವಶನ್ ಕೇಳುದಂತ ಕ್ವಶನ್ ನೋಡೋಣ, ನೀನು ಹೇಳ್ಬೇಕು.
ಹಂಗಾಗಲ್ಲ.
ಹಂಗೆ ಆಗಲ್ಲ ಅಲ್ಲ, ಹಿಂಗೆ ಆಗಲ್ಲ. ನಮಗೆಲ್ಲ ನಮ್ಮ ಪ್ಯಾರೆಂಟ್ಸ್ ಒಟ್ಟಿಗೆ ಕೂತ್ಕೊಳ್ಳೇ ಇಲ್ಲ. ನಾನೀಗ ಹೇಳುವಾಗ ಅವರಿಗೆ ಕೂಡ ಗೊತ್ತಿರ್ಬೋದು, ನಮ್ಮ ನಮಗೆ ಕೂತ್ಕೊಂಡದೇ ಗೊತ್ತಿಲ್ಲ ನಮ್ಮೊಟ್ಟಿಗೆ, ನಮಗೆ ಕೂತ್ಕೊಳ್ತಾ ಇಲ್ಲ ಆಯಿತು. ಮ್ಯಾಥ್ಸ್ ಒಂದು ಹೇಳಿಕೊಡ್ತಾ ಇದ್ರು, ಅದು ಕೂಡ ನನ್ನ ಅಜ್ಜಿ ಹೇಳಿಕೊಡ್ತಾ ಇದ್ರು ಮ್ಯಾಥ್ಸ್. ಅಜ್ಜಿ ಮ್ಯಾಥ್ಸಲ್ಲಿ ಹುಷಾರಿದ್ರು, ಮ್ಯಾಥ್ಸ್ ಸ್ವಲ್ಪ ಹೇಳಿಕೊಡ್ತಾ ಇದ್ರು ಅವರು.
ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ನೆಲ ಗುಡಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ನೆಲ ಕೂಡ ಗುಡಿಸಲಿಲ್ಲ, ಇಲ್ಲದಿದ್ದರೆ ಬೆಳಿಗ್ಗೆ ಬೇಗ ಫಸ್ಟಿಗೆ ನಾನು ನೆಲ ಗುಡಿಸ್ತೇನೆ. ಹಾಗೆ ನಾನು ಡ್ರೆಸ್ ಕೂಡ ಚೇಂಜ್ ಮಾಡಿದ್ದೆ. ಯಾಕೆಂತ ಹೇಳಿದರೆ ಸಮಿತ್ ಆಟ ಆಡ್ತಾ ಇರುವಾಗ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದು ನನ್ನ ಮೈಗೆ ಫುಲ್ ಬಿದ್ದೋಯಿತು. ಹಾಗೆ ನಾನು ಬಸ್ಸಿನವರೆಗೆ ಬಿಡಬೇಕಲ್ಲ ಮಕ್ಕಳನ್ನು, ಹಾಗೆ ಪಕ್ಕ ಹೋಗಿ ಡ್ರೆಸ್ ಕೂಡ ಚೇಂಜ್ ಮಾಡಿದೆ ನಾನು. ಹಾಗೆ ನಂದು ಚಹಾ ಕೂಡ ಕುಡ್ದಾಗಲಿಲ್ಲ, ಇನ್ನೂ ಕುಡಿಬೇಕಷ್ಟೇ. ಈ ಹಿಟ್ಸುಡಿ ಉಂಟಲ್ಲ, ಇದರಲ್ಲಿ ಸ್ಲೋ ಆಗಿ ಗುಡಿಸ್ಲಿಕ್ಕಾಗೋದು, ಆದರೆ ಕ್ಲೀನ್ ಆಗ್ತದೆ ಮಾತ್ರ. ಇನ್ನೊಂದು ಹಿಟ್ಸುಡಿ ಉಂಟಲ್ಲ ಕಡ್ಡಿದು, ಅದರಲ್ಲಿ ಸ್ವಲ್ಪ ಬೇಗ ಆಗ್ತದೆ ಮಾತ್ರ, ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಇದರಲ್ಲಿ ಕ್ಲೀನ್ ಆಗ್ತದೆ. ಇದು ಯೂಸ್ ಮಾಡೋದು ನಾನು ಒಂದು ವರ್ಷ ಆಯಿತು, ಇವಾಗ ಹೋಗಿದೆ, ಇನ್ನು ಬೇರೆ ತರಬೇಕು ಅಂತಿದ್ದೇನೆ ಹಿಟ್ಸುಡಿ.
ನಂದು ತಿಂಡಿ ತಿಂದಾಗಲಿಲ್ಲ ಇವತ್ತು, ತಿಂಡಿಗೆ ಪದಾರ್ಥ ಕೂಡ ಇಲ್ಲ. ಚಹಾದಲ್ಲಿ ತಿನ್ನಬೇಕು ಚಹಾ.
ಅಲ್ಲಿ ನೋಡಿ ಬೆಕ್ಕು ಕೂತ್ಕೊಂಡಿದೆ, ಇವಾಗ ನೋಡುದು ಇಲ್ಲಿಗೆ ಬರಬೇಕಾ, ನಾನಿಲ್ಲಿ ತಿಂಡಿ ತಿಂತೇನೆ ಅಂತ ಗೊತ್ತುಂಟು, ನೋಡುವ ಬರ್ತದಾ ಅಂತ. ನಿಮಗೆ ತಿಂಡಿ ಮತ್ತು ತಿಂಡಿ ಮತ್ತು ಚಹಾ. ನಿಮಗೆ ಚಹಾದಲ್ಲಿ ಹೀಗೆ ಮುಳುಗಿಸಿ ತಿನ್ನೋದು ಇಷ್ಟ ಇಲ್ಲ, ನಾನು ಹೀಗೆ ತಿಂತೇನೆ.
ನೋಡ್ತಾ ಉಂಟು ಬರಬೇಕಾ ಬೇಡವಾ ಅಂತ. ಮುನಿ ಮುನಿ ಅವಳಿಗೆ ಹುಷಾರಿಲ್ಲ, ಬೆಳಿಗ್ಗೆ ವಾಮಿಟ್ ಮಾಡ್ತಾ ಇತ್ತು ಬೆಕ್ಕು. ಇಲ್ಲದಿದ್ದರೆ ಬರ್ತಾಳೆ ಚಹಾ ಕುಡಿಯುವಾಗ.
ಚಹಾ ಎಲ್ಲ ಕುಡ್ದಾಯಿತು. ನಾನಿವಾಗ ಮೆಣಸುಂಟಲ್ಲ, ಒಣಗಿದ ಮೆಣ ಮೆಣಸು ಕ್ಲೀನ್ ಮಾಡಿ ಡಬ್ಬದಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೇನೆ. ಹಾಗೆ ಬೆಕ್ಕು ಕೂಡ ಬಂದಿದೆ, ಏನೋ ಮೀನು ಕಟ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಬಂದಿದೆ ಅದು. ಹಾಗೆ ಕ್ಲೀನ್ ಮಾಡಿಟ್ಟರೆ ಮತ್ತೆ ಪದಾರ್ಥ ಎಲ್ಲ ಮಾಡುವಾಗ ಸುಲಭ ಆಗ್ತದಲ್ವ ಡಬ್ಬದಲ್ಲಿ ಹಾಕಿಟ್ಟರೆ. ಹಾಂ, ನಾನು ಎಲ್ಲ ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಕಟ್ ಮಾಡಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಡಬ್ಬದಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ನೆಕ್ಸ್ಟ್ ಅಡಿಗೆ ಕೆಲಸ ಆಗಬೇಕು ಇವತ್ತು ಮಧ್ಯಾಹ್ನಕ್ಕೆ, ಪದಾರ್ಥ ಕೂಡ ಆಗಬೇಕು ಮಧ್ಯಾಹ್ನಕ್ಕೆ. ಪದಾರ್ಥಕ್ಕೆ ಏನಿಲ್ಲ ಇವತ್ತು, ಇಲ್ಲದಿದ್ದರೆ ಸಂಜೆ ಮಾಡ್ತೇನೆ. ನಿನ್ನೆ ನಾನು ನೈಟ್ ಟೊಮೆಟೊ ಸಾರು ಮಾಡಿದ್ದೆ, ಟೊಮೆಟೊ ಸಾರು ಮತ್ತು ಮೊನ್ನೆದು ಮೀನಿತ್ತು, ಮೀನು ಫ್ರೈ ಮಾಡಿದ್ದೆ ನಾನು, ಹಾಗೆ ಅದು ಮುಗಿದಿದೆ.
ಇವಾಗ ಮಧ್ಯಾಹ್ನಕ್ಕೆ ಅನ್ನ ಇಡ್ತಾ ಇದ್ದೇನೆ. ನಾನಿವಾಗ ಜಾಸ್ತಿಯಾಗಿ ಕುಕ್ಕರಲ್ಲೇ ಇಡೋದು, ಒಲೆಯಲ್ಲಿ ಮಾಡೋದಿಲ್ಲ. ಯಾಕೆಂತ ಹೇಳಿದರೆ ಎಲ್ಲ ಹೊಗೆ ನಮ್ಮದು ಒಳಗೆ ಅಲ್ವಾ ಒಲೆ, ಹಾಗಾಗಿ ಎಲ್ಲ ಹೊಗೆ ಎಲ್ಲ ಒಳಗೆ ಬಂದು ಫುಲ್ ಕಪ್ಪಾಗ್ತದೆ. ಹಾಗಾಗಿ ಇವಾಗ ನಾನು ಕುಕ್ಕರಲ್ಲಿ ಒಮ್ಮೆ ಮಾಡಿದರೆ ಸಾಕಾಗ್ತದೆ ಎರಡು ಹೊತ್ತಿಗೆ ಕೂಡ. ಹಾಗಾಗಿ ಕುಕ್ಕರಲ್ಲೇ ಮಾಡೋದು ಇವಾಗ. ಹಾಗೆ ನನ್ನ ಹತ್ರ ಕೆಲವರು ಇವಾಗ ಕೂಡ ಕೇಳ್ತಾ ಇದ್ದಾರೆ ಹೊರಗಡೆ ಕೆಲಸಕ್ಕೆ ಹೋಗ್ಬೋದಲ್ವಾ ಅಂತ. ಆಸೆ ನನಗೆ ಕೂಡ ಇದೆ, ಆದರೆ ನೋಡಿ ಈ ಮನೆಯ ಕೆಲಸ ಎಲ್ಲ ಬಂದು ನಾನೇ ಮಾಡಬೇಕು, ಹೊರಗಡೆ ಕೆಲಸಕ್ಕೆ ಹೋದರೂ ಕೂಡ. ಹಾಗೆ ಮೊನ್ನೆ ಸಮಿತಿಗೆ ಹಾಗೆ ಒಂದು ವಾರ ಹುಷಾರಿಲ್ಲದೆ ಇದ್ದ. ಆವಾಗ ನಾವು ಹೊರಗಡೆ ಕೆಲಸಕ್ಕೆ ಹೋದರೆ ಅಷ್ಟು ರಜೆ ಏನು ಕೊಡೋದಿಲ್ಲಲ್ಲ ಹೊರಗಡೆ. ನಾವು ಮನೆಯಲ್ಲಿದ್ದ ಕಾರಣ ಅವರನ್ನು ನೋಡಲಿಕ್ಕಾಗ್ತದೆ. ಹುಷಾರೆಲ್ಲ ಇಲ್ಲದ ಟೈಮಲ್ಲಿ ಚಿಕ್ಕ ಮಕ್ಕಳು ಇರುವಾಗ ಮನೆಯಲ್ಲಿ ಯಾರು ಇಲ್ಲದಿದ್ದರೆ ಕೆಲಸಕ್ಕೆಲ್ಲ ಹೋಗೋದು ಅಷ್ಟು ಸುಲಭ ಅಲ್ಲ. ಮನೆಯಲ್ಲಿ ಯಾರಾದರೂ ನೋಡುವವರು, ಆ ಪ್ರಾಯದವರ ಏಜಾದವರ ಏನಾದರೂ ಇದ್ದರೆ ಬಿಟ್ಟು ಹೋಗ್ಬೋದಲ್ವ. ನನಗೆ ಆ ಆಪ್ಷನ್ ಇಲ್ಲ, ಹಾಗಾಗಿ ನಾನು ಹೊರಗಡೆ ಕೆಲಸಕ್ಕೆ ಟ್ರೈಯೇ ಮಾಡೋದಿಲ್ಲ ಇವಾಗ. ಮತ್ತು ನನ್ನ ಮಕ್ಕಳನ್ನು ಬೇರೆ ಮನೆಯಲ್ಲೆಲ್ಲ ಬಿಟ್ಟು ಹೋಗೋದು ನನಗೆ ಅಷ್ಟು ಇಷ್ಟ ಇಲ್ಲ. ನನ್ನ ಮಕ್ಕಳನ್ನು ನಾನೇ ನೋಡಬೇಕು ಅಂತ, ನನಗೆ ಬೇರೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ. ಹಾಗೆ ಕಷ್ಟ ಆದರೂ ಪರವಾಗಿಲ್ಲ ನೋಡುವ ಅಂತ ನಾನೇ ಮನೆಯಲ್ಲೇ ಇದ್ದು ನೋಡ್ತಾ ಇದ್ದೇನೆ. ಹುಷಾರಿಲ್ಲದ ಟೈಮಲ್ಲಿ ಮೇಯ್ನಾಗಿ ನಾವು ಮನೆಯಲ್ಲಿ ಇರಲೇಬೇಕಾಗ್ತದೆ ಪ್ಯಾರೆಂಟ್ಸ್. ಹೊರಗಡೆ ಕೆಲಸಕ್ಕೆ ಹೋದರೆ ಒಂದು ಎರಡು ದಿವಸ ಮೂರು ದಿವಸ ರಜೆ ಕೊಡ್ಬೋದಲ್ಲ, ಜಾಸ್ತಿ ಅಂತ ಹೇಳಿದರೆ. ಮತ್ತು ನಮಗೆ ಬೇಕಾದ ಹಾಗೆ ನಮಗೆ ಮಕ್ಕಳಿಗೆ ಹುಷಾರಿಲ್ಲ, ಅದು <laughs> ನಮ್ಗೆ ಹುಷಾರಿಲ್ಲ ಹಾಗೆ ಹೀಗೆ ಅಂತ ಹೇಳಿದರೆ ಗೊತ್ತು ನನಗೆ, ನಾನು ಹೊರಗಡೆ ಮೊದಲು ಕೂಡ ಕೆಲಸಕ್ಕೆ ಹೋಗಿದ್ದೇನೆ, ಒಂದು ರಜೆ ಸಿಗಲಿಕ್ಕೆ ಎಷ್ಟು ಕಷ್ಟ ಅಂತ ಕೂಡ ಗೊತ್ತುಂಟು. ಹಾಗಾಗಿ ಅದು ಬೇಡವೇ ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ಎಷ್ಟೋ ಹೆಣ್ಣು ಮಕ್ಕಳು ಓದಿದರೂ ಕೂಡ ಮನೆ ಮಕ್ಕಳು ಅಂತ ಕೆಲಸಕ್ಕೆ ಹೋಗದೆ ಮನೆಯಲ್ಲಿರ್ತಾರೆ ಮನೆಯಲ್ಲಿರ್ತಾರಲ್ವ. ಇವಾಗ ನಾನು ಕೂಡ ಹಾಗೆಯೇ. ಅಂಥ ಹೆಣ್ಣು ಮಕ್ಕಳಿಗೆ ಯಾವಾಗಲೂ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಯಾಕೆಂತ ಹೇಳಿದರೆ ಯಾವುದನ್ನು ಅಪೇಕ್ಷಿಸದೆ ಮಾಡುವ ಕೆಲಸ ಅದು ಅಲ್ವಾ, ಮನೆ ಕೆಲಸ ಅಂತ ಹೇಳೋದು. ನಮ್ಮ ಕರ್ತವ್ಯ ಅಂತ ಮಾಡಿ ಹೋಗ್ತಾರೆ ಅವರು. ಇರಲಿ, ನಮ್ಮ ಕರ್ತವ್ಯ ಇದು, ನಾವು ಮಾಡ್ತೇವೆ ಅಂತ ಅವರಿಗೆ ಮೇಯ್ನಾಗಿ ಒಂದು ರೆಸ್ಪೆಕ್ಟ್ ಕೊಡಬೇಕು. ಕೈಯಲ್ಲಿ ಹಣ ತಂದರೆ ಮಾತ್ರ ಅಲ್ಲ ರೆಸ್ಪೆಕ್ಟ್ ಕೊಡಬೇಕಾದದ್ದು, ಮನೆ ಕೆಲಸ ಮಾಡುವ ಹೆಂಗಸರಿಗೆ ಕೂಡ ರೆಸ್ಪೆಕ್ಟ್ ಕೊಡಬೇಕು. ಹಾಗೆ ಮನೆ ಕೆಲಸ ಎಲ್ಲ ಮಾಡಿ ಹೊರಗಡೆ ಹೋಗಿ ದುಡಿಯುವ ಹೆಂಗಸರು ಕೂಡ ತುಂಬ ಜನರಿದ್ದಾರೆ, ಅದು ಕೂಡ ಹೇಳಲೇಬೇಕು.
ಒಮ್ಮೆ ಕೆಲಸ ಎಲ್ಲ ಆಯಿತು. ಹಾಗೆ ನನಗೆ ಮೊನ್ನೆ ಒಮ್ಮೆ ತಂಗಿ ಕೇಳಿದ್ಲು ಆಯ್ತಾ, ಇವಾಗ ನಿಮಗೆ ನೆಗೆಟಿವ್ ಕಮೆಂಟ್ಸ್ ಏನು ಬರೋದಿಲ್ವಾ ಅಂತ. ನೆಗೆಟಿವ್ ಕಮೆಂಟ್ಸ್ ಬರೋದು ತುಂಬ ಅಪರೂಪ ಇವಾಗ. ಲಾಸ್ಟ್ ಒಂದು ಬಂದಿತ್ತು, ಅದನ್ನು ಅವಾಗಲೇ ನಾನು ಡಿಲೀಟ್ ಮಾಡಿದೆ. ಇವಾಗ ನಾವು ಚಪ್ಪಾಳೆ ತಟ್ಟುವಾಗ ಆ ಒಂದು ಕೈಯಲ್ಲಿ ತಟ್ಟಿದರೆ ಚಪ್ಪಾಳೆ ಸೌಂಡ್ ಕೇಳುವುದಿಲ್ಲ ಅಲ್ಲ, ಎರಡು ಕೈಯಲ್ಲಿ ತಟ್ಟಿದರೆ ಮಾತ್ರ ಚಪ್ಪಾಳೆ ಸೌಂಡ್ ಕೇಳಿಸ್ತದೆ. ಹಾಗಾಗಿ ಆ ಒಂದು ಕೈ ಬರುವಾಗ ನಾನು ಆವಾಗಲೇ ಅದನ್ನು ಡಿಲೀಟ್ ಮಾಡಿರ್ತೇನೆ. ಹಾಗಾಗಿ ಇನ್ನು ನಾನು ಅದರ ಬಗ್ಗೆ ಮಾತಾಡಿ ಅದರ ಬಗ್ಗೆ ಮಾತಾಡುವಾಗ ಅದು ಹೆಚ್ಚು ಹೆಚ್ಚಾಗ್ತದೆ. ಅದಕ್ಕೆ ಆವಾಗಲೇ ಅದನ್ನು ನೆವರ್ ಮೈಂಡ್ ಮಾಡಿ ಬಿಡಬೇಕು ಅಂಥದ್ದು. ಈ ನೆಗೆಟಿವ್ ಆಗಿ ಯಾರು ಕಮೆಂಟ್ ಮಾಡ್ತಾರೆ ಅಂತ ಹೇಳಿದರೆ ನಮ್ಮನ್ನು ಇಷ್ಟ ಇಲ್ಲದವರು ಮಾಡ್ತಾರೆ ನೆಗೆಟಿವ್ ಕಮೆಂಟ್. ಇಷ್ಟ ಇಲ್ಲದವರಿಗೆ ನಾವು ರಿಪ್ಲೈ ಮಾಡುವ ಅಗತ್ಯವೇ ಇಲ್ಲ ಅಂಥವರಿಗೆ. ಯಾಕೆ ನಾವು ರಿಪ್ಲೈ ಮಾಡಬೇಕಲ್ವಾ? ಮೊದಲೆಲ್ಲ ನಾನು ರಿಯಾಕ್ಟ್ ಮಾಡ್ತಾ ಇದ್ದೆ, ಮತ್ತು
ನಾನೇ ಅಂದ್ಕೊಂಡೆ, ಈ ನೆಗೆಟಿವ್ ಕಮೆಂಟ್ ಯಾರು ಮಾಡ್ತಾರೆ? ನಮ್ಮನ್ನು ಇಷ್ಟ ಇಲ್ಲದವರಲ್ಲ. ಇಷ್ಟ ಇಲ್ಲದವರಿಗೆ ನಾವು ಯಾಕೆ ರಿಪ್ಲೈ ಕೊಡಬೇಕಲ್ವಾ? ಹಾಗೆ ನಮ್ಮನ್ನು ಇಷ್ಟಪಡುವವರು ಉಂಟಲ್ಲ, ಒಂದು ಮಾತಿನಿಂದ ಕೂಡ ನಮಗೆ ನೋವು ಆಗಬಾರ್ದು ಅಂತ ಏನಾದರೂ ಇದ್ದರೂ ಕೂಡ ಅದನ್ನು ಹೇಳದೆ ಹಾಗೆ ಮನಸ್ಸಲ್ಲಿ ಇರ್ತಾರೆ, ನೋವಾಗೋದು ಬೇಡ ಅವರಿಗೆ ಅಂತ. ಹಾಗೆ ನೋವು ಮಾಡುವವರು ಉಂಟಲ್ಲ, ಅದು ನಮ್ಮನ್ನು ಇಷ್ಟ ಇಲ್ಲದವರು, ಅವ್ರಿಗೆ ಗೊತ್ತುಂಟು ಈ ರೀತಿ ಹೇಳಿದರೆ ಅವರಿಗೆ ನೋವು ಆಗ್ತದೆ, ಸ್ವಲ್ಪ ನೋವು ಮಾಡುವ ಅಂತ ಉದ್ದೇಶದಿಂದ ಆ ರೀತಿ ಕಮೆಂಟ್ಸ್ ಮಾಡ್ತಾರೆ. ಅಷ್ಟೇ ತಿಳಿಬೇಕಾದದ್ದು ಅದರಿಂದ. ಮತ್ತು ಅದನ್ನು ಉದ್ದಕ್ಕೆ ಕೊಂಡೋಗಿ ನಾವಿವಾಗ ಅದಕ್ಕೆ ರಿಯಾಕ್ಟ್ ಮಾಡುವಾಗ ಉಂಟಲ್ಲ ಉಂಟಲ್ವ, ಹಾಳಾಗೋದು ಯಾರು ಗೊತ್ತುಂಟ? ನಾವೇ. ನನಗೆ ಎಷ್ಟೋ ಸಲ ಆಗಿದೆ, ಈ ಜನರ ದೃಷ್ಟಿಯಿಂದ ನಾವು ಏನಾಗ್ತೇವೆ ಅಂತ ಹೇಳಿದರೆ ನಾವೇ ಹಾಳಾಗಿ ಹೋಗ್ತೇವೆ. ಅವರ ಆವಾಗ ಅವರ ಮೈಂಡಿಗೆ ಬರೋದು ತುಂಬ ಜೋರಿದ್ದಾಳೆ ಹಾಗೆ ಹೀಗೆ ಅಂತ. ಎಷ್ಟೋ ಸಲ ನಾನು ಮೊದಲು ನನ್ನ ಒಂದು ಅರಿವಿಲ್ಲದೆ ಅಂತ ಹೇಳ್ಬೋದು, ಎಷ್ಟೋ ಸಲ ನಾನು ನೆಗೆಟಿವ್ ಕಮೆಂಟಿಗೆ ರಿಯಾಕ್ಟ್ ಮಾಡಿದ್ದೇನೆ. ಆಮೇಲೆ ಇವಾಗ ಇವಾಗ ಗೊತ್ತಾಗ್ತಾ ಉಂಟು ನಾವು ಅದರಿಂದ ಹಾಳಾಗ್ತೇವೆ ಅಂತ, ನಮ್ಮ ವ್ಯಕ್ತಿತ್ವವೇ ಹಾಳಾಗಿ ಹೋಗ್ತದೆ ಅದರಿಂದ. ಹಾಗಾಗಿ ನೆವರ್ ಮೈಂಡ್, ಏನು ಬೇಕಾದರೂ ಹೇಳಿ, ತೊಂದರೆ ಇಲ್ಲ, ನನ್ನ ಕೆಲಸ ನಾನು ಮಾಡ್ತಾ ಇರ್ತೇನೆ. ಮತ್ತು ಯೂಟ್ಯೂಬಲ್ಲಿ ಇವಾಗ ನನ್ನ ವೀಡಿಯೋ ನೋಡಬೇಕಿದ್ರೆ ನಿಮಗೆ ಇಷ್ಟ ಇದ್ದ ಕಾರಣ ಅಲ್ಲ ನೀವು ಬಂದು ನನ್ನ ವೀಡಿಯೋಸ್ ನೋಡ್ತೀರಲ್ಲ, ಇಲ್ಲದಿದ್ದರೆ ಅದನ್ನು ಓಪನ್ ಮಾಡೋ ಅಗತ್ಯ ಏನುಂಟಲ್ವಾ? ಓಪನ್ ಮಾಡಿದರೆ ನನಗೇನು ಗೊತ್ತಾಗ್ತದಾ ನೀವು ನನ್ನ ವೀಡಿಯೋ ಓಪನ್ ಮಾಡ್ತೀರಿ, ನೀವು ನೋಡ್ತೀರಿ ಅಂತ? ನನಗೇನು ಗೊತ್ತಾಗೋದಿಲ್ಲ, ಯಾರು ನೋಡ್ತಾರೆ ಯಾರು ನೋಡೋದಿಲ್ಲ ನನಗೇನು ಗೊತ್ತಾಗೋದಿಲ್ಲ. ನನಗೆ ಕಮೆಂಟ್ಸ್ ಮಾಡಿದರೆ ಗೊತ್ತಾಗ್ತದೆ, ಆ ಇಂಥ ಇಂಥ ವ್ಯಕ್ತಿಗೆ ನನ್ನ ಹತ್ರ ತುಂಬ ಪ್ರೀತಿ ಇದ್ದ ಕಾರಣ ವಿಡಿಯೋ ನೋಡೋದಲ್ಲದೆ ನನಗೆ ಕಮೆಂಟ್ ಕೂಡ ಮಾಡ್ತಾರೆ ಅಂತ ನನಗೆ ಈ ಕಮೆಂಟ್ ಬರುವಾಗ ಅರ್ಥ ಆಗ್ತದೆ. ಲೈಕ್ ಸಹ ಯಾರು ಲೈಕ್ ಆಗ್ತಾರೆ ಅಂತ ನನಗೇನು ಗೊತ್ತಲ್ವಾ, ಯಾರೆಲ್ಲ ಶೇರ್ ಮಾಡ್ತಾರೆ ಅಂತ ಗೊತ್ತು. ಈ ನೆಗೆಟಿವ್ ಕಮೆಂಟ್ ಹಾಕೋರು ಒಂದು ವಿಡಿಯೋ ಕೂಡ ಶೇರ್ ಮಾಡಿರ್ಲಿಕ್ಕಿಲ್ಲ, ಆ ವಿಡಿಯೋಗೆ ಲೈಕ್ ಕೂಡ ಹಾಕಿರ್ಲಿಕ್ಕಿಲ್ಲ, ಅದಂತೂ ಗ್ಯಾರಂಟಿ. ಅಲ್ಲದೆ ಕೆಲವರು ಕೆಲವರಿಗೆ ಕಮೆಂಟ್ಸ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಲೈಕ್ ಆದರೂ ಹಾಕಿ ಬಿಡ್ತಾರೆ, ಅದು ಅದು ನನಗೆ ಗೊತ್ತುಂಟು. ಲೈಕ್ ಬರೋ ಗೊತ್ತಾಗ್ತದೆ, ಕಮೆಂಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ತೊಂದರೆ ಇಲ್ಲ, ಲೈಕ್ ಆದರೂ ಹಾಕ್ತಾರೆ ಅಂತ. ಹಾಗೆ ಮತ್ತು ನಾವು ಬೆಳೆಯುವಾಗ ನಾವು ಮುಂದೆ ಹೋಗುವಾಗ ಉಂಟಲ್ಲ, ಆ ಮುಳ್ಳುಗಳಿರ್ತದೆ, ಆ ಮುಳ್ಳುಗಳನ್ನು ಆ ಮುಳ್ಳುಗಳು ತುಂಬ ಸಲ ಚುಚ್ಚುತ್ತದೆ. ಚುಚ್ಚಿದರೆ ಮಾತ್ರ ನಾವು ಅಂದ್ಕೊಂಡ ಆ ದಾರಿಗೆ ಮುಟ್ಟಲಿಕ್ಕೆ ಸಾಧ್ಯ ಅಲ್ವಾ. ಕಷ್ಟ ಬರದೆ ಯಾವುದು ಕೂಡ ಸಿಗುವುದಿಲ್ಲ. ಇವಾಗ ನಾನೇಯ ಇದರಲ್ಲಿ ಮೂರು ವರ್ಷ ಆಯಿತು, ಎಲ್ಲರಿಗೂ ಗೊತ್ತಿರ್ಬೋದು, ಮೂರು ವರ್ಷ ಆಯಿತು. ಎಷ್ಟೋ ಜನರು ಅರ್ಧದಿಂದ ಬಿಟ್ಟು ಹೋಗಿದ್ದಾರೆ, ಬೇಡ ಇದರ ಸಹವಾಸ ಹೇಳಿದರೆ ಯೂಟ್ಯೂಬ್ ಅಂತ ಹೇಳೋದು ಈಸಿ ಅಲ್ಲವೇ ಅಲ್ಲ. ಅದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದವರಿಗೆ ಮಾತ್ರ ಗೊತ್ತಿರ್ಬೋದು. ಯೂಟ್ಯೂಬ್ ಜರ್ನಿ ತುಂಬ ಕಷ್ಟ ಉಂಟು. ನಾವು ನೆಗೆಟಿವ್ ಆಗಿ ಮಾತಾಡೋದನ್ನು ಕೂಡ ಕೇಳಬೇಕು, ಒಳ್ಳೊಳ್ಳೆ ಅಭಿಪ್ರಾಯ ಕೂಡ ಹೇಳುವವರು ಇರ್ತಾರೆ, ನಮ್ಮನ್ನು ರೆಸ್ಪೆಕ್ಟ್ ಮಾಡುವವರು ಇರ್ತಾರೆ, ಕೆಲವರು ಹೀಗೆ ಮುಖ ತಿರುಗಿಸುವವರು ಕೂಡ ಇರ್ತಾರೆ. ಎಲ್ಲವನ್ನು ಕೂಡ ನಾವು ಏನು ಮಾಡಬೇಕು, ಎಲ್ಲವನ್ನು ಕೂಡ ಅಕ್ಸೆಪ್ಟ್ ಮಾಡಬೇಕು ಒಂದು ಯೂಟ್ಯೂಬರ್ ಆದ ಮೇಲೆ. ಹಾಗಾಗಿ ಈ ಒಂದು ಜರ್ನಿ ನನಗೆ ಕಷ್ಟ ಸುಲಭ ಅಂತ ಯಾವತ್ತೂ ಅನಿಸ್ಲಿಲ್ಲ, ಇದು ಕಷ್ಟದ ಹಾದಿ. ಆ ಕಷ್ಟದಲ್ಲಿ ಹಾದಿ ಹೋಗುವಾಗ ದೊಡ್ಡ ದೊಡ್ಡ ಮುಳ್ಳುಗಳೆಲ್ಲ ಬರ್ತದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಮುಳ್ಳನ್ನು ಮೆಟ್ಟಿ ಹೋಗ್ಬೇಕಷ್ಟೇ. ಹಾಗೆ ಮತ್ತು ಜಾಸ್ತಿ ಏನು ಮಾತಾಡೋದಿಲ್ಲ, ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಇದ್ದರೆ ನನ್ನನ್ನು ಸ್ವಲ್ಪ ಆದರೂ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿಬಿಡಿ. ಹಾಗೆ ಮುಂದಿನ ವ್ಲಾಗ್ ಏನಾದರೂ ನಂದು ನೋಡಬೇಕಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.